ಶಿಲುಬೆಯ ಹಾದಿ. ಪಿತನ ಮತ್ತು ಸುತನ ಮತ್ತು ಪವಿತ್ರಾತ್ಮರ ನಾಮದಲ್ಲಿ ಆಮೇನ್. ಹುಟ್ಟು ಉಚಿತ, ಸಾವು ಖಚಿತ. ಈ ಹುಟ್ಟು ಸಾವಿನ ನಡುವೆ ಕೆಲವು ದಿನಗಳ ಜೀವನವಾಗಿದೆ ನಮ್ಮದು. ಈ ಜೀವನದಲ್ಲಿ ಯಶಸ್ವಿಯಾಗಲು ಒಬ್ಬ ವ್ಯಕ್ತಿ ಇಲ್ಲವೇ ಒಂದು ಘಟನೆ ನಮಗೆ ಪ್ರೇರಣೆಯಾಗುವುದು. ಕ್ರೈಸ್ತ ಮಕ್ಕಳಾಗಿ ಇಂದು ಯೇಸುವನ್ನು ಹಿಂಬಾಲಿಸುವ ನಾವು ಮಾತೆಯೊಡನೆ ಯೇಸುವಿನ ಪಾಡು ಮರಣಗಳನ್ನು ಧ್ಯಾನಿಸುವಾಗ ನಮ್ಮ ಜೀವನವನ್ನು ಎಳೆ ಎಳೆಯಾಗಿ ಪರೀಕ್ಷಿಸಿ ಪರಿವರ್ತಿಸಲು ಮಾತೆಯ ಮೂಲಕ ಯೇಸುವಿನಲ್ಲಿ ಪ್ರಾರ್ಥಿಸೋಣ. ಪ್ರಿಯ ಮಾತೆಯೇ, ಈ ಶಿಲುಬೆ ಹಾದಿಯಲ್ಲಿ ನಮ್ಮೊಡನಿದ್ದು ನಮಗೆ ಜೀವನದಲ್ಲಿ ಎಲ್ಲ ಕಷ್ಟ ಸಂಕಟ ಜಯಿಸಲು ಧೈರ್ಯವನ್ನು, ದೈಹಿಕ ಹಾಗೂ ಮಾನಸಿಕ ಶಕ್ತಿಯನ್ನು ಆ ಕರುಣಾಮಯನಾದ ನಿಮ್ಮ ಪುತ್ರ ಯೇಸು ಕ್ರಿಸ್ತರು ನಮಗೆ ನೀಡಲು ವಿಶೇಷವಾಗಿ ಪ್ರಾರ್ಥಿಸಮ್ಮ.